ಮನೆ ಬ್ರಹ್ಮಾವರ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾದ Chandrashekara ಕೆದ್ಲಾಯರಿಗೆ ಹಾಗೆ ಪೂರ್ಣಿಮಾ ಕೆದ್ಲಾಯರಿಗೆ ನನ್ನ ನಮಸ್ಕಾರಗಳು.
ನಮಸ್ಕಾರ.
ನಮಸ್ಕಾರ.
ಹಿಂದಿನ ಸಾಲಿನ ಹುಡುಗರು ಎಂದರೆ ನಮಗೇನೇನೂ ಭಯವಿಲ್ಲ, ನಮ್ಮಿಂದಾಗದು ಶಾಲೆಗೆ ತೊಂದರೆ, ನಮಗೆಂದೆಂದೂ ಜಯವಿಲ್ಲ. ನೀರಿನ ಜೋರಿಗೆ ತೇಲದು ಬಂಡೆ ಅಂತೆಯೇ ನಾವೀ ತರಗತಿಗೆ. ಪರೀಕ್ಷೆ ಎಂದರೆ ಹೂವಿನ ಚೆಂಡೆ, ಪರೀಕ್ಷೆ ಎಂದರೆ ಹೂವಿನ ಚೆಂಡೆ, ಚಿಂತಿಸಬಾರದು ದುರ್ಗತಿಗೆ. ವರುಷ ವರುಷವೂ ನಾವಿದ್ದಲ್ಲಿಯೇ ಹೊಸ ವಿದ್ಯಾರ್ಥಿಗಳಾಗುವೆವು. ಪುಟಗಳ ತೆರೆಯದೆ ತಟತಟ ನೋದದೆ ಬಿಸಿಲಿಗೆ ಗಾಳಿಗೆ ಮಾಗುವೆವು. ಜೊತೆಯಲ್ಲಿ ಕೂರುವ ತಮ್ಮ ತಂಗಿಯರ ಓದು ಬರವನು ನೋಯಿಸೆವು. ನಮ್ಮಂತಾಗದೆ ಅವರೀ ಶಾಲೆಯ ಬಾವುಟವೇರಿಸಲೆನ್ನುವೆವು, ಬಾವುಟವೇರಿಸಲೆನ್ನುವೆವು. ಹಿಂದಿನ ಸಾಲಿನ ಹುಡುಗರು ನಾವು, ಪುಸ್ತಕ ಓದದೆ ಪ್ರೀತಿಯ ಅರಿತೆವು, ಗೆಲ್ಲದೆ ಹೆಮ್ಮೆಯ ಗಳಿಸಿಹೆವು. ನಾವೀ ಶಾಲೆಯನೆಂದೂ ಬಿಡೆವು, ನಾವೀ ಶಾಲೆಯನೆಂದೂ ಬಿಡೆವು, ನೆಮ್ಮದಿಯಾಗಿಯೇ ಉಳಿಯುವೆವು, ನೆಮ್ಮದಿಯಾಗಿಯೇ ಉಳಿಯುವೆವು, ನೆಮ್ಮದಿಯಾಗಿಯೇ ಉಳಿಯುವೆವು.
ಸ್ನೇಹಿತರೆ, ನಿಮಗೆ ತಿಳಿಯದ ವಿಷಯವೇನಿಲ್ಲ. ಶ್ರೀಯುತ ಎಚ್ Chandrashekara ಕೆದ್ಲಾಯರು ರಾಜ್ಯ ಕಂಡ ಶ್ರೇಷ್ಠ ಗಮಕಿ ಮತ್ತು ಸುಗಮ ಸಂಗೀತಗಾರ. ಅವರ ಅಭಿಮಾನಿಗಳು ರಾಜ್ಯದಾದ್ಯಂತ ಇದ್ದಾರೆ. ಅಂಥ ವ್ಯಕ್ತಿ ಈ ಬಾರಿಯ ಬ್ರಹ್ಮಾವರ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವುದು ನಮ್ಮೆಲ್ಲರ ಸುಯೋಗ. ಹೊಸದಾಗಿ ಬ್ರಹ್ಮಾವರ ತಾಲೂಕಾದಾಗ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕನ್ನುವಾಗ ಅದಕ್ಕೆ ಅಧ್ಯಕ್ಷರು Chandrashekara Kedlaya ಸಿಕ್ಕಿರುವುದು ಸಾಹಿತ್ಯ ಬ್ರಹ್ಮಾವರ ತಾಲೂಕು ಸಾಹಿತ್ಯ ಪರಿಷತ್ತಿನ ಅದೃಷ್ಟವೆಂದೇ ಹೇಳುತ್ತೇನೆ. ನೋಡಿ, ಅವರಿಗೆ ಸಂದ ಪ್ರಶಸ್ತಿಗಳು, ಗೌರವಗಳು ಒಂದೆರಡಲ್ಲ, ನೂರಾರು. ಮೊದಲಿಗೆ ನನ್ನ ಅಭಿನಂದನೆಗಳು Chandrashekara ಕೆದ್ಲಾಯರವರಿಗೆ.
ಧನ್ಯವಾದಗಳು.
ಹೌದು, ನೀವು ಗಮಕ ವಾಚನ ಮತ್ತು ಸುಗಮ ಸಂಗೀತ ಹಾಡುಗಾರಿಕೆ ಇದಕ್ಕೆ ಬರಲಿಕ್ಕೆ ನಿಮಗೆ ಸಿಕ್ಕಿದ ಪ್ರೇರಣೆ ಏನಂತ ನಮಗೆಲ್ಲ ತಿಳಿಸ್ಬೋದಾ ಸ್ವಲ್ಪ?
ಹಾಂ, ನಮ್ಮ ಊರಿನಲ್ಲಿ ಭಜನೆ ನಡೀತಾ ಇತ್ತು.
ಹಾಂ,
ನಾನು ಭಜನೆ ಹಾಡ್ತಿದ್ದೆ ಕಾಲೇಜಿನಲ್ಲಿರುವಾಗ.
ಸ್ವಲ್ಪ ಗಟ್ಟಿ ಸರ್.
ಅದುವರೆಗೆ ಬರೀ ಭಜನೆ ಹಾಡ್ತಾ ಇದ್ದದ್ದು. ಕಾಲೇಜಿನಲ್ಲಿರುವಾಗ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ನೀನು ಭಜನೆ ಹಾಡು, ಅದು ಹಾಡು, ಇದು ಹಾಡು ಹೇಳ್ತಿದ್ರು.
ಹಾಂ
ಒಮ್ಮೆ ಹಾಗೆ ಹಾಡುವಾಗ ಒಬ್ಬ ಹೇಳಿದ, ನೀನು ಗೋಪಾಲಕೃಷ್ಣ ಅಡಿಗರು ನಮ್ಮ ಪ್ರಿನ್ಸಿಪಾಲರು, ಅವರ ಒಂದು ಪದ್ಯ ಹಾಡಬೇಕು ಅಂತ ಹೇಳಿದ. ಆಗ ನಾನು ದೋಣಿ ಸಾಗಲಿ ಮುಂದೆ ಹೋಗಲಿ ಅನ್ನುವ ದಾಟಿಯನ್ನು ಹಿಡ್ಕೊಂಡು ಅವರ ಯಾವ ಮೋಹನ ಮುರಳಿ ಹಾಡಿದೆ. ಅದನ್ನ ಗೋಪಾಲಕೃಷ್ಣ ಅಡಿಗರು ಮೆಚ್ಚಿಕೊಂಡ್ರು.
ಅವರು ಆವಾಗ ನೀವು ಅಂದರೆ ಪೂರ್ಣಪ್ರಜ್ಞಾ ಕಾಲೇಜಲ್ಲಿ ಹೇಳುದು, ಅಲ್ಲಿ ನೀವು ಅವರು ಪ್ರಿನ್ಸಿಪಾಲರಾಗಿದ್ರು ಆವಾಗ.
ರಾಜಗೋಪಾಲಾಚಾರ್ಯ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ ಅವರು ಆಗ ಪ್ರಿನ್ಸಿಪಾಲರಾಗಿದ್ದರು.
ಪ್ರಿನ್ಸಿಪಾಲರಾಗಿದ್ರು. ಹಾಂ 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 ಹಾಂ
ಆವಾಗ ಕನ್ನಡ ಮೇಜರ್ ತಕ್ಕೊಂಡ ನಾನು, ಮಟ್ಪಾಡಿ ರಾಜಗೋಪಾಲಾಚಾರ್ಯರು ನಮ್ಮ ಪ್ರಧಾನ ಗುರುಗಳಾಗಿದ್ದರು.
ಹಾಂ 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 ಹಾಂ
ಅವರ ಮೂಲಕ ಸಂಗೀತ ಮತ್ತು ಇದರಲ್ಲೆಲ್ಲ ಆಸಕ್ತಿ ಬೆಳೆಸಿಕೊಂಡು ಅವರು ಹೇಳಿದರು, ನೀನು ಸಂಗೀತ ಕಲಿ ಅಂತ ಹೇಳಿದರು.
ಹ್ಞೂ ಹಾಂ ಹಾಂ
ಮತ್ತೆ ನಾನು ಸಂಗೀತ ಕಲಿಯುವುದಕ್ಕೆ ಆರಂಭ ಮಾಡಿದೆ.
ಹಾಂ
ಅದು ನನ್ನ ಬದುಕಿನಲ್ಲಿ ಒಳ್ಳೆಯ ತಿರುವನ್ನು ತಂದುಕೊಟ್ಟಿತು.
ಹಾಂ ಹಾಂ ಹಾಂ
ಅಡಿಗರ ಕಟ್ಟುವೆವು ನಾವು ಹಾಡಿದೆ.
ಹಾಂ ಹಾಂ
ಹೀಗೆ ಹಾಡು, ಆ ಸುಗಮ ಸಂಗೀತ ಅಲ್ಲಿಂದ ಶುರುವಾಯಿತು.
ಹಾಂ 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 ಹಾಂ
ಆಮೇಲೆ ಗಮಕ ಹಾಡಲಿಕ್ಕೆ ನನಗೆ ಮೈಸೂರಿನ ರಾಘವೇಂದ್ರ ರಾಯರು ಪ್ರೇರಣೆ ಕೊಟ್ಟರು.
ಹಾಂ ಹಾಂ ಹಾಂ
ಅವರು ಬ್ರಹ್ಮಾವರಕ್ಕೆ ಬಂದಿದ್ದರು ಒಂದು ಸಾರಿ ಗಮಕಕ್ಕೆ, ಕನ್ನಡ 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 ಸಂಘಕ್ಕೆ.
ಗಮಕ. ಹಾಂ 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 ಹಾಂ
ಆಗ ಇವರು ಭಾವಗೀತೆ ಚಂದ ಹಾಡ್ತಾರೆ ಅಂತ BV ಆಚಾರ್ಯ ಹೇಳಿದರು.
ಹಾಂ ಇವರು MGM ಕಾಲೇಜಿನವರು.
ಆಗ ಅವರು MM ಕಾಲೇಜಿನವರು, ಹೌದು.
ಹೌದು, ಗೊತ್ತು ಗೊತ್ತು, ಕೇಳಿದ್ದೇನೆ. ಹಾಂ ಹಾಂ
ಆಗ ಅವರು ಹೇಳಿದರು, Kedlaya ರೆ, ಬರೀ ಭಾವಗೀತೆ ಹಾಡೋದಲ್ಲ, ನೀವು ಕನ್ನಡ ಮಾಸ್ಟರ್ ಅಂತ ಹೇಳ್ತೀರಿ, ಕನ್ನಡ ಮಾಸ್ಟರಾಗಿ ಹಳೆಯ ಕಾವ್ಯಗಳನ್ನು ಹಾಡಬೇಕು, ಗಮಕ ಹಾಡಲಿಕ್ಕೆ ಅಭ್ಯಾಸ ಮಾಡಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹಾಂ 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 ಹಾಂ
ಅದು ಪ್ರೇರಣೆ ನೀಡಿ ಮತ್ತೆ ನಾನು ನೀಲಾವರ ಲಕ್ಷ್ಮೀನಾರಾಯಣರಾಯರ ಒಂದು ಸಹಕಾರದೊಂದಿಗೆ, ಅವರು ಭಾಗವತರು, ಅವರ ಸಹಕಾರ, ಅವರು ಗಮಕಿಗಳೂ ಆಗಿದ್ದರು.
ಹಾಂ ಹಾಂ ಅವರು ಭಾಗವತರು. ಹೌದು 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 ಹೌದು. ಹಾಂ ಹಾಂ ಹಾಂ
ಅವರ ಸಹಕಾರದೊಂದಿಗೆ ಕುಮಾರವ್ಯಾಸ ಮೊದಲಾದ ಕವಿಗಳ ಕಾವ್ಯವನ್ನು ಹಾಡುವುದಕ್ಕೆ ಮತ್ತೆ ಆರಂಭ ಮಾಡಿದೆ.
ಹಾಂ ಹಾಂ ಹಾಂ
ಹಾಗೆ.
ಸರ್, KS Narasimhaswamy ಬಂದಾಗ ನಿಮ್ಮನ್ನು ತುಂಬ ಮೆಚ್ಚಿಕೊಂಡ್ರಂತ ಕೇಳಿದ್ದೇನೆ.
ಹಾಂ, ಹೌದು.
ಆ ಬಗ್ಗೆ ಒಂದು ಸ್ವಲ್ಪ ಒಂದೆರಡು ವಾಕ್ಯಗಳು ಹೇಳ್ಬೋದಾ ಸರ್?
ಅದು ಅವರು ಇಸ್ವಿ ನನಗೀಗ ನೆನಪಾಗ್ತಾ ಇಲ್ಲ.
ಹಾಂ, ಬೇಡ. ಹೌದು.
ಅವರು ಕುಂದಾಪುರದಲ್ಲಿ ಬಂದಿದ್ದರು.
ಹಾಂ
ಅವರ ಕವನ ಹಾಡಲಿಕ್ಕೆ ನನ್ನನ್ನು ಕರೆದಿದ್ರು.
ಹಾಂ
ಆಗ ನಾನು ಹೋಗಿ ಅಲ್ಲಿ ಅವರ ಕವನಗಳನ್ನು ಹಾಡಿದೆ.
ಹಾಂ
ಅವರು ಅದನ್ನು ಮೆಚ್ಚಿಕೊಂಡರು.
ಹಾಂ
ನಾನು ಹಾಡ್ತಾ ಇರುವಾಗ ಅವರ ಆಸೆ ಅನ್ನುವ ಒಂದು ಕವನವನ್ನು ಹಾಡಿದೆ.
ಹಾಂ ಹಾಂ ಹಾಂ
ಅದರಲ್ಲಿ ಮಾನವ ಹೃದಯದ ಒಳಿತಿಗೆ ತಲೆದೂಗುವ ಆಸೆ ಅಂತೇಳಿ ಹೇಳಿ ಅವರದ್ದು ಬಂತು.
ಹಾಂ ಹಾಂ ಹಾಂ
ಮನುಷ್ಯನ ಪ್ರೇರಣೆ, ಆ ಕರುಣೆ ಒದಗಿಸುವುದಕ್ಕೆ ಆ ಪದ್ಯ ಒಂದು ಒಳ್ಳೆಯ ಉದಾಹರಣೆಯಾಗಿತ್ತು.
ಹಾಂ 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 ಹಾಂ
ಅದರ ಕೊನೆಯ ಸಾಲು ಹೇಳುವಾಗ ಅವರು ನರಸಿಂಹಸ್ವಾಮಿಗಳು ಸಭೆ ಇಳಿದು ಬಂದು ನಾನು ಹಾಡ್ತಾ ಇರುವ ಜಾಗಕ್ಕೆ ಬಂದು ನನ್ನನ್ನು ಅಪ್ಪಿಕೊಂಡು ನಾನು ಬರೆದ ಪದ್ಯ ಸಾರ್ಥಕ ಆಯಿತು Kedlaya ರೆ ಅಂತ ಸಂತೋಷದಿಂದ ಬೆನ್ತಟ್ಟಿದ್ರು.
ಹಾಂ ಹಾಂ ಹ್ಞೂ ಹಾಂ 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 ಹೌದು. ಅಂಥ ಪ್ರಸಿದ್ಧ ಸಾಹಿತಿಯೊಬ್ಬರು ನಿಮ್ಮನ್ನು ತಪ್ಪಿಕೊಳ್ಳೋದಂದ್ರೆ ಅದು ಸಣ್ಣ ವಿಷಯ ಅಲ್ಲ, ಏನಂತೀರಿ ಅಲ್ವಾ?
ಅದು ನನಗೆ ಸಂತೋಷ ಆಯಿತು. ಹೌದು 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 ಹೌದು.
ಹೌದು ಹೌದು ಹೌದು.
ಗಮಕ ವಾಚನ ಬಗ್ಗೆ ಒಂದು ನಾಲ್ಕು ವಾಕ್ಯ ಹೇಳ್ಬೋದಾ ಸರ್?
ಆ ಗಮಕವಾಚನ ಅದೇ ರಾಘವೇಂದ್ರ ರಾಯರ ಮೂಲಕ ನನಗೆ ಪ್ರೇರಣೆ ಆದದ್ದು.
ಗಟ್ಟಿ. ಹಾಂ ಹಾಂ
ಆಮೇಲೆ ಕುಮಾರವ್ಯಾಸ ಭಾರತ, ತೊರವೆ ರಾಮಾಯಣ, ಆಮೇಲೆ ಜೈಮಿನಿ ಭಾರತ, ರಾಘವಾಂಕನ ಕಾವ್ಯ, ಲಕ್ಷ್ಮೀಶನ ಕಾವ್ಯ, ಇದನ್ನೆಲ್ಲ ನಾನು ಮತ್ತೆ ಹಾಡಿದೆ.
ಹಾಂ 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 ಹಾಂ. ಕುವೆಂಪು ಅವರ ರಾಮಾಯಣ ದರ್ಶನ.
ಕುವೆಂಪುರವರ ರಾಮಾಯಣ ದರ್ಶನ ಹಾಡಿದೆ, ಅದು ವಿಶೇಷವಾಗಿ.
ಹಾಂ ಹಾಂ
ಹಾಗೆ ಅದಕ್ಕೆ ಪ್ರೇರಣೆ ಡಾಕ್ಟರ್ ಶತಾವಧಾನಿ ಆರ್ ಗಣೇಶ್ ಅವರು.
ಹಾಂ ಹಾಂ, ಗಣೇಶ್ ಅವರು. ಹಾಂ ಹಾಂ ಹಾಂ
ಬೆಂಗಳೂರಿನಲ್ಲಿ ಕುಮಾರವ್ಯಾಸ ಭಾರತ ಕಾವ್ಯವಾಚನ ಮಾಡ್ತಾ ಇರುವ ಅದನ್ನು ಮಾಡ್ತಾ ಇದ್ದಿತ್ತು, ಅದರ ರಸಭಾಗಗಳು ಅಂತ.
ಹಾಂ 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 ಹ್ಞೂ
ಆಮೇಲೆ ಅದರ ಸಮಗ್ರ ಇದನ್ನೆಲ್ಲ ಅವರೊಟ್ಟಿಗೆ ನಾನು ಹಾಡಿದೆ.
ಹಾಂ, ಹೌದು ಹೌದು ಹೌದು
ಆಮೇಲೆ ಅವರು ಹೇಳಿದರು, ಅಲ್ಲಿ ರಾಮಾಯಣ ದರ್ಶನಂ ಹಾಡಬೇಕು ಅಂತ ಹೇಳಿದರು ಬೆಂಗಳೂರಿನಲ್ಲಿ.
ಅಂತ ಹೇಳಿದರು. ಇದು ಬೆಂಗಳೂರಿನಲ್ಲಿ. ಹಾಂ ಹಾಂ
ಅದೇ ಗೋಖಲೆ ಸಾರ್ವಜನಿಕ ಸಂಸ್ಥೆಯಲ್ಲಿ ಮತ್ತೆ ನಿರಂತರವಾಗಿ ರಾಮಾಯಣ ದರ್ಶನಂ ಭಾಗಗಳನ್ನು ಹಾಡಿ ಅದು ಕೂಡ ಎಲ್ಲ CD ಎಲ್ಲ ಆಗಿದೆ.
ಹಾಂ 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 ಹಾಂ. CD ಎಲ್ಲ ಆಗಿದೆ ಅಲ್ವಾ?
ಹೌದು ಹೌದು ಹೌದು.
ಹೌದು
ವೇದ ಪುರುಷನ ಸುತನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ಅತುಳ ಭುಜಬಲದಿ ಕಾದಿ ಗೆಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ. ವೇದ ಪುರುಷನ ನಾರಾಯಣನ ಸುತನ ಬ್ರಹ್ಮನ ಸುತನ ನಾರದನ ಸಹೋದರನ ಮರೀಚಿಯ ಮೊಮ್ಮಗನ ಇಂದ್ರನ ಮಗನ ಅರ್ಜುನನ ತಳೋದರಿಯ ಸುಭದ್ರೆಯ ಮಾತುಳನ ಕಂಸನ ಮಾವನ ಜರಾಸಂಧನ ಅತುಳ ಭುಜಬಲದಿ ಕಾದಿಗೆಲಿದನ ಭೀಮನ ಅಣ್ಣನ ಧರ್ಮರಾಯನ ಅವ್ವೆಯ ಕುಂತಿಯ ನಾದಿನಿಯ ಜಠರದಲ್ಲಿ ಜನಿಸಿದ ದೇವಕಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಕೃಷ್ಣ ಸಲಹೋ ಗದುಗಿನ ವೀರನಾರಾಯಣ ಸಲಹೋ.
ಸರ್. ನನ್ನ ಮಿತ್ರ ಒಬ್ಬರು ಸೋಮಶೇಖರ ಪಡುಕೆರೆ ಅಂತಿದ್ದಾರೆ.
ಹಾ
ಅವರು ವಿಜಯ ಕರ್ನಾಟಕ ಕನ್ನಡಪ್ರಭದಲ್ಲಿ ಕ್ರೀಡಾ ಸಂಪಾದಕರಾಗಿದ್ದರು.
ಹಾ
ಈಗ ಅವರದ್ದೇ ಒಂದು ಸ್ಪೋರ್ಟ್ಸ್ ಮೇಲ್ ಎನ್ನುವ ವೆಬ್ಸೈಟ್ ನಡೆಸ್ತಾ ಇದ್ದಾರೆ. ಕ್ರೀಡಾ ವೆಬ್ಸೈಟ್, ಪ್ರಥಮ ಕನ್ನಡ ವೆಬ್ಸೈಟ್ ನಡೆಸ್ತಾ ಇದ್ದಾರೆ.
ಹಾ
ಅವರು ನಿನ್ನೆ ಸಿಕ್ಕಿದಾಗ ಒಂದು ಮಾತು ಹೇಳಿದರು.
ಹಾ
ನಾನು Chandrashekara Kedlaya ರ ಮನೆಗೆ ಹೋಗ್ತಾ ಇದ್ದೆ ಅಂದರೆ, ಸರ್ ನಾನು ಶಾಲೆ ಹೋಗುವಾಗ 30 ವರ್ಷದ ಕೆಳಗೆ ನಮ್ಮ ಶಾಲೆಗೆ ಅವ್ರು ಹಾಡ್ಲಿಕ್ಕೆ ಬಂದಿದ್ರು.
ಹ್ಮ್
ಬಂದಾಗ ಹಿಂದಿನ ಸಾಲಿನ ಹುಡುಗರು ಅಂತ ಅವ್ರು ಹಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಹಾಡನ್ನೇ ಅವ್ರ ಹತ್ರ ನೀವು ಫಸ್ಟಿಗೆ ಹಾಡಿಸ್ಬೇಕಂತ ನಂಗೆ ಹೇಳಿದ್ದಾರೆ ಸರ್.
ಹ್ಮ್
ಅಂದರೆ ನೀವು ಅಷ್ಟು ಶಾಲಾ ಕಾಲೇಜಿಗೆಲ್ಲ ಹೋಗ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದೇನೆ ಸರ್.
ಹ್ಮ್.
ಆ ಬಗ್ಗೆ ಒಂದೆರಡು ವಾಕ್ಯ ಹೇಳಿ ಒಂದು ಹಾಡು ಹಾಡ್ಬೋದಾ ಸರ್? ಹಾಂ
ನಾನು ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೋದಾಗ ಆ ಹಾಡು, ನರಸಿಂಹಸ್ವಾಮಿಯವರ ಆ ಹಾಡು ಬಹಳ ಎಲ್ರಿಗೂ ಇಷ್ಟ ಆಗ್ತದೆ ಅಂತ ತಿಳ್ಕೊಂಡು, ಹೇಗೆ ವಿದ್ಯಾರ್ಥಿಗಳು ಇರಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಆಗ್ತದೆ ಅಂತ ತಿಳ್ಕೊಂಡು ಅದನ್ನು ಹಾಡ್ತಿದ್ದೆ.
ಹಾಂ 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 Please please sir, please sir.
ಅದು ಆಗ ಹಾಡಿದೆ. ಈಗ ಅದರ ಇನ್ನೊಂದು ಚರಣ ಹಾಡ್ತೇನೆ. ತರಗತಿಗೇನೋ ನಾವೇ ಹಿರಿದು, ಹಿಂದುಳಿದವರೇ ನಾವಿಲ್ಲಿ, ಆಟದ ಬಯಲಲಿ ನೋಡಲಿ ಬಂದು ಆಂಜನೇಯರೇ ನಾವಲ್ಲಿ, ಪಂಪ ಕುಮಾರವ್ಯಾಸರ ದಾಸರ ಹರಿಹರ ಶರಣರ ಕುಲ ನಾವು, ಕನ್ನಡದಲ್ಲೇ ತೇರ್ಗಡೆ ಹೊಂದದ ಪಂಡಿತ ಪುತ್ರರ ಪಡೆ ನಾವು, ಗೆದ್ದವರೆಲ್ಲ ನಮ್ಮವರೇ ಸರಿ, ಗೆಲುವಾತುರವೇ ನಮಗಿಲ್ಲ, ಸೋತವರಿಗೆ ನಾವಿಲ್ಲವೇ ಮಾದರಿ, ಕೆರೆಗೆ ಬೀಳುವುದು ತರವಲ್ಲ, ಕೆರೆಗೆ ಬೀಳುವುದು ತರವಲ್ಲ, ಊರಿಗೆ ಊರೇ ಹಸೆಯಲಿ ಕುಳಿತರೆ ಆರತಿ ಬೆಳಗಲು ಜನವೆಲ್ಲಿ, ಎಲ್ಲ ಹಾಡುವ ಬಾಯೇ ಆದರೆ ಚಪ್ಪಾಳೆಗೆ ಜನ ಇನ್ನೆಲ್ಲಿ, ಚಪ್ಪಾಳೆಗೆ ಜನ ಇನ್ನೆಲ್ಲಿ.
ನೀವು ಆಕಾಶವಾಣಿ ಕಲಾವಿದರು ಆಗಿದ್ರಿ ಸರ್?
ಹಾ, ಹೌದು.
ಹೌದು. ಆಗ ಕಾರಂತರ ಒಂದು ರೂಪಕವನ್ನು ಆಕಾಶವಾಣಿ ಬಿತ್ತರಿಸಿದೆ.
ಹಾ,
ಆಗ ಕಾರಂತರೇ ಅದನ್ನು ನಿರ್ದೇಶನ ಮಾಡಿದ್ರು.
ಹೌದೌದು.
ಅವರ ಜೊತೆಗೆ ನಿಮ್ಮ ಅನುಭವ ಹೇಗೆ ಸರ್?
ಅಲ್ಲಿ ಹಾಡಲಿಕ್ಕೆ ನಾನು ಹೋಗಿದ್ದೆ, ಆಕಾಶವಾಣಿಗೆ ಹೋಗಿದ್ದೆ.
ಹಾಂ, ಎಲ್ಲಿ ಆಕಾಶವಾಣಿಗೆ? ಹಾಂ
ಒಂದು 2 ದಿನದಲ್ಲಿ ಅದು ಮುಗಿದಿದೆ.
ಹಾಂ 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 ಹಾಂ, ಇದು ಕಾರಂತರ ಅದರ ನಿರ್ದೇಶಕರಾಗಿದ್ದರು.
ಆಮೇಲೆ ನಾವು ಕಾರಂತರೊಟ್ಟಿಗೆ ಇದ್ದದ್ದು, ನಿರ್ದೇಶಕರಾಗಿದ್ದರು.
ಹೌದು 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 ಹೌದು.
ವಾಪಸ್ ಬ್ರಹ್ಮಾವರಕ್ಕೆ ಬರುವಾಗ ಆ ಕಾರಂತರು ಹೇಳಿದರು, ಬ್ರಹ್ಮಾವರಕ್ಕೆ ಹೋಗೋರು ನಮ್ಮೊಟ್ಟಿಗೆ ಬರ್ಬೋದು ಅಂತ ಹೇಳಿದರು.
ಹಾಂ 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 ಅಂದರು, ಹೇಳಿದ್ರು. ಹಾಂ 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 ಹಾಂ
ಹೌದು. ಕಡೆಗೆ ಅವರೊಟ್ಟಿಗೆ ನಾನು ಕಾರಲ್ಲಿ ಕೂತ್ಕೊಂಡು ಅವರು ಉಳ್ಕೊಂಡ ಮನೆ ಹತ್ರ ಹೋಗಿ, ಅವರು ಅಲ್ಲಿ ಹೋದರು, ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಟ್ಟೆ ಎಲ್ಲ ತರಲಿಕ್ಕೆ ಹೋದರು.
ಹೌದು ಹೌದು.
ಬಟ್ಟೆ ತರುವಾಗ ನಾನು ಕಾರ್ನಲ್ಲಿ ಕೂತಿದ್ದೆ.
ಹಾಂ ಹಾಂ ಹಾಂ
ಆಗ ಒಂದು ಕಡೆಯಿಂದ ವಾಪಸ್ ಹೋಗುವಾಗ ಬಿಸಿಲು ಬರ್ತಾ ಇತ್ತು.
ಹಾಂ ಹೌದು ಹೌದು.
ಬಿಸಿಲು ಬರ್ತದಲ್ಲ, ನಾನೇ ಈಚೆ ಕಡೆ ಕೂತ್ಕೊಳ್ತೇನೆ, ಕಾರಂತರ ಆಚೆ ಕಡೆಗೆ ತಪ್ಪಿರುವಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಆಗ ಕಾರಂತರು ಬಂದರು.
ಹಾಂ
ಅವರು ಬಾಗಿಲು ತೆಗಿಲಿಕ್ಕೆ ಹೇಳಿದರು.
ಹಾಂ
ಸರ್, ಇಲ್ಲಿ ಬಿಸಿಲು ಬರ್ತದೆ, ನೀವು ಆಚೆ ಕೂತ್ಕೊಳ್ಳೋದು ಒಳ್ಳೇದೇನೋ ಅಂತ ಹೇಳಿ ಹೇಳಿದೆ.
ಹಾಂ ಹಾಂ ಹಾಂ
Kedlaya, ಸೂರ್ಯ ಅಲ್ಲ, ಅದು ಬಿಸಿಲು ಬರ್ತದೆ, ಸೂರ್ಯ ಇಲ್ಲಿದ್ದಾನೆ ಅಂತ ಹೇಳಿದೆ ನಾನು.
ಹಾಂ ಹೌದು ಹೌದು ಹೌದು. ಹಾಂ ಹಾಂ ಹಾಂ
Kedlaya, ಸೂರ್ಯ ಅಲ್ಲ, ಅವನ ಅಪ್ಪ ಬಂದರೂ ನಾನು ಇದೇ ಜಾಗದಲ್ಲಿ ಕೂತ್ಕೊಳ್ಳೋದು ಅಂತ ತಮಾಷೆ ಮಾಡಿದರು.
ಅಬ್ಬಾ ಅಲ್ವಾ, ತಮಾಷೆ ಮಾಡಿದರು ಅಲ್ವಾ?
ಹೌದು. ಆಮೇಲೆ ಅದನ್ನು ಬಿಟ್ಟೆ ನಾನು. ಅವರು ಈಚೆ ಕೂತ್ಕೊಂಡು ಹಾಗೆ ಬ್ರಹ್ಮಾವರಕ್ಕೆ ಬಂತು.
ಹೌದು ಹೌದು ಹೌದು. ಅವರು ನಿಮ್ಮ ಕೆಲವು ನಿಮ್ಮ ಹಾಡುಗಾರಿಕೆಯನ್ನು ನೋಡಿ ಮೆಚ್ಚಿಕೊಂಡಿದ್ರಂತ ಕೇಳಿದ್ದೇನೆ ಸರ್, ಅಲ್ವಾ?
ಹೌದು ಹೌದು, ಅದೇ ಅವರು ಇಲ್ಲಿ ಮಂಗಳೂರಿನಲ್ಲಿ ಸಾಹಿತ್ಯ ಸಮ್ಮೇಳನ ಆಗುವಾಗ ನಾನು
ಅದೇ ಸರ್. ಹೌದು. ಹಾಂ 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 ಹಾಂ
ಬರೆದಿದ್ದೆ ಅವರಿಗೆ, ಎಷ್ಟಂತ ಹೇಳಿದರೆ ಹಾಡಿದ್ದೆ ನಾನು.
ಹಾಂ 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 ಹಾಂ
ಅದೆಲ್ಲ ಅವ್ರಿಗೆ ಬಹಳ ಇಷ್ಟ ಆಗಿತ್ತು, ಇಷ್ಟ ಆಗಿತ್ತು.
ಇಷ್ಟ ಆಗಿತ್ತು ಅಲ್ವಾ?
ಹೌದು
ಹೌದು. ಯಾಕಂದರೆ ನಿಮ್ಮ ಹಾಡು ಬರೋದು ಹೃದಯದಿಂದ, ಬಾಯಿಂದಲ್ಲ.
ಹೌದು ಹೌದು, ಅದೇ.
ಹಾಗಾಗಿ ಎಲ್ಲರಿಗೂ ಇಷ್ಟ ಆಗ್ತದೆ ಸರ್ ಅದು, ಅಲ್ವಾ?
ಹಾಂ
ಹೌದು ಸರ್.
ಹಾಂ
ನಿಮ್ಮ ಸಾಧನೆ ಹಾದಿ ಕೆಲವಾರು ವರ್ಷಗಳದ್ದು, ಅದರ ಸಾಕಷ್ಟು ನೋವು ನಲಿಗಳು ಖಂಡಿತ ಇರ್ತದೆ ಪ್ರತಿ ಮನುಷ್ಯನಿಗೂ.
ಹ್ಞೂ ಹ್ಞೂ
ಆ ಬಗ್ಗೆ ಒಂದು ನಾಲ್ಕು ವಾಕ್ಯದಲ್ಲಿ ಹೇಳ್ಬೋದಾ ಸರ್?
ಹಾಂ, ಹೇಳು.
ಗಟ್ಟಿ ಗಟ್ಟಿ ಸರ್.
ಅದೀಗ
ಹಾಂ
ನೋವು ಆದದ್ದು ಬಹಳ ಕಡಿಮೆ ನನಗೆ.
ಕಡಿಮೆ, ಅದೃಷ್ಟವಂತರು ನೀವು.
ಹೌದು, ನೋವು ಅದು ಎಲ್ಲ ಕಡೆಯಲ್ಲಿಯೂ ನಾನು ಹೋದಲ್ಲಿ ಹಾಡಿದಾಗ ಮೆಚ್ಚಿಕೊಂಡು ಬೆಂತಟ್ಟಿ ಪುಸಲಾಯಿಸಿದ್ದಾರೆ, ಇನ್ನು ಹಾಡು ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಹಾಡಲಿಕ್ಕೆ ದೊಡ್ಡ ಪ್ರೇರಣೆಯನ್ನು ಕೊಟ್ಟಿದೆ.
ಹೌದು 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 ಅದೇ.
ಆಯ್ತಾ?
ಹೌದು.
ನಾನು ನಮ್ಮ ಕನ್ನಡ ನಾಡಿನಾದ್ಯಂತ ಹಾಡ್ಲಿಕ್ಕೆ ಹೋಗಿದ್ದೆ. ಯಾಕಂದ್ರೆ ಬೇರೆ ಬೇರೆ ಸಾಹಿತಿಗಳ ಪರಿಚಯ ಅದೆಲ್ಲ ಆದುದರಿಂದ ಅದು ಹೊರಗಡೆ ಎಲ್ಲ ಕರೆದ್ರು, ಅವರೆಲ್ಲ ಕೇಳಿದವರು ಕರೆದ್ರು.
ಹೌದು ಹೌದು ಹೌದು. ಹೌದು.
ಹಾಗಾಗಿ ಇಲ್ಲಿ ಈಚೆಗೆ ಎಲ್ಲಿಂದ ಈ ಕುಂದಾಪುರದಲ್ಲಿ ಮತ್ತು Udupi ಯಲ್ಲಿ ಅಲ್ಲದೆ ಮಂಗಳೂರು ಕಡೆಯಲ್ಲಿ, ಕಾಸರಗೋಡಿನಲ್ಲಿ, ಕಿಂಜನ್ರೈಗಳ ಊರಿನಲ್ಲಿ ಅವರೊಟ್ಟಿಗೆ ಹಾಡಿದ್ದು.
ಅವರ ಹಾಡುಗಳನ್ನು ಹಾಡಿ ಪ್ರಖ್ಯಾತರಾಗಿದ್ರು ಅಂತ ಕೇಳಿದ್ದೇನೆ.
ಹೌದೌದು.
ನಿಮ್ಗೆ ಆ ಬಾಬ್ತು ನಿಮಗೆ ಕಯ್ಯಾರ ಕಿಞ್ಞಣ್ಣ ಋಷಿ ಪ್ರಶಸ್ತಿ ಕೂಡ ಸಿಕ್ಕಿದೆ, ಅದನ್ನು ಕೇಳಿದೆ ನಾನು.
ಹೌದು.
ಹೌದು.
ಆಮೇಲೆ ಗೋಪಾಲಕೃಷ್ಣ ಅಡಿಗರು ಬೆಂಗಳೂರಿಗೆ ಹೋದಾಗ ಅಲ್ಲಿ ಅವರ ಚುನಾವಣೆಯಲ್ಲಿ ಹಾಡಿದ್ದೇನೆ.
ಚುನಾವಣೆಯಲ್ಲಿ ಹಾಡಿದಿರಿ.
ಅವರ ಚುನಾವಣೆಯಲ್ಲಿ ಅವರ ಕವನಗಳನ್ನು ಹಾಡಿದ್ದೇನೆ.
ಕರೆಕ್ಟ್ ಕರೆಕ್ಟ್.
ಆಗ ಬಹಳ ಸ್ವಾರಸ್ಯವಾದ ಸಂಗತಿ ಅಂದ್ರೆ Vajapayee ಯವರು ಕೊನೆಯ ಭಾಷಣಕ್ಕೆ ಬಂದಿದ್ದರು. ಆ ಸಭೆಯಲ್ಲಿಯೂ ನಾನು ಹಾಡಿದೆ. ಗೋಪಾಲಕೃಷ್ಣ ಅಡಿಗರ ಕಟ್ಟುವೆವು ನಾವು, ನಾವೆಲ್ಲರೂ ಒಂದೇ ಜಾತಿ, ಇದನ್ನೆಲ್ಲ ಮೋಹನ ಮುರಳಿ ಹಾಡಿದೆ. ಆಗ Vajapayee ಯವರೇ Kedlaya ಅಂತ ಕರೆದು ಶೇಕ್ ಹ್ಯಾಂಡ್ ಮಾಡಿ ಬಹಳ ಚೆನ್ನಾಗಿ ಒಳ್ಳೆ ಅಚ್ಚಾ ಹೇ ಅಂತ ಅವರ ಭಾಷೆಯಲ್ಲಿ ಶುಭಾಶಯ ಹೇಳಿದ್ರು.
ಕೈ ಕೊಟ್ಟು ಹೇಳಿ ಹೇಳಿ ಹೌದು ಹೌದು ಹೌದು.
ಆಗ ಅದೊಂದು ದೊಡ್ಡ
ಹೌದು, ಖಂಡಿತ ಖಂಡಿತ. ಮಾಜಿ ಪ್ರಧಾನಿ ಅಲ್ಲ ಅವರೀಗ.
ಮಾಜಿ ಪ್ರಧಾನಿ.
ಹೌದು ಹೌದು ಹೌದು.
ಆಯ್ತಾ. ಆಮೇಲೆ ಅದಲ್ಲದೆ ನಾಡಿನಾದ್ಯಂತ ಹೋಗಿದ್ದೇನೆ. ಎಲ್ಲಿ ಬೆಳಗಾಮಲ್ಲಿ ಹೋಗಿದ್ದೇನೆ, ಚಿತ್ರದುರ್ಗ ಹೋಗಿದ್ದೇನೆ, ಆಯ್ತಾ. ಆಮೇಲೆ ಮೈಸೂರಿಗೆ, ಹೀಗೆ ಬೇರೆ ಬೇರೆ ಕಡೆಯಲ್ಲಿ ಒಳ್ಳೊಳ್ಳೆಯ ಪ್ರಾಂತ್ಯಗಳಿಗೆಲ್ಲ,
ಸಭೆ ಸಮಾರಂಭ, ಸಾಹಿತ್ಯ ಸಮ್ಮೇಳನ ಎಲ್ಲದಕ್ಕೂ ಅಲ್ವಾ? ಹೌದು. ಸಾಧಾರಣ ಎಷ್ಟು ಸಭೆ ಸಮಾರಂಭಗಳಲ್ಲಿ ಹಾಡಿರ್ಬೋದು ಸರ್ ನೀವು, ಅಥವಾ ಎಷ್ಟು ಹಾಡುಗಳನ್ನು ಹಾಡಿರ್ಬೋದು ಸರ್?
ಒಂದು ಸಾವಿರಾರು ಹಾಡುಗಳನ್ನು ಹಾಡಿದ್ದೇನೆ.
ಅದು ನೆನಪಿಟ್ಕೊಂಡಿಲ್ಲ ಅಲ್ವಾ ಸರ್?
ಇಲ್ಲ.
ಅದೇ ಖಂಡಿತ. ನಾನು ಕಂಡಾಗೆ ವರ್ಷಕ್ಕೆ ನೂರಾರು ಹಾಡ್ತೀರಿ ನೀವು.
ಹೌದೌದು.
ಇನ್ನೊಂದು ನೆನಪಿಟ್ಕೊಳ್ಳೋದು ಹೇಗೆ ಸರ್?
ಅದೇ ಮತ್ತೆ ಎಲ್ಲ ಕವಿಗಳದ್ದು ಸಂಪರ್ಕವೂ ಆಗಿದೆ.
ಅಲ್ವಾ? ಹೌದು. ಹೌದಾ? ಕೆಲವು ಜನರ ಹೆಸರು ಹೇಳ್ಬೋದಾ ಸರ್?
ಅಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅತಿಥಿಗಳಾಗಿ ಬಂದಾಗ ಅವರ ಹಾಡುಗಳನ್ನು ಹಾಡಲಿಕ್ಕೆಲ್ಲ ಹೋಗಿದ್ದೆ. ಅದರಲ್ಲಿ ಈಗ ಇವರು ಬೇಂದ್ರೆಯವರು ಇಲ್ಲಿಗೆ Udupi ಗೆ ಬಂದಾಗ ಅವರ ಸಭೆಗಳಲ್ಲಿ ಬೇಂದ್ರೆಯವರ ಕವನ ಹಾಡಿದ್ದೆ.
ಹೌದು.
ಆಯ್ತಾ. ಆಮೇಲೆ ನರಸಿಂಹಸ್ವಾಮಿಯವರು ಬಂದಾಗ ಅದು ಹಾಡಿದ್ದೆ.
ಹಾಡಿದ್ರಿ, ಹೇಳಿದ್ರಿ. ಹೌದು.
ಹಾಡಿದೆ. ಆಮೇಲೆ ಕಿಂಜನ್ರೈಗಳ
ಹೌದು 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 ಹೌದು.
ಆಮೇಲೆ NS Lakshmana ಭಟ್ರು.
ಗೊತ್ತಾಯ್ತು. ಹೌದು ಹೌದು.
ಮಂಗಳೂರಿಗೆ ಬಂದಾಗ ಅಲ್ಲಿ ಅವರ ಪದ್ಯಗಳನ್ನು ಹಾಡಿದೆ, ಅವರು ಬೆನ್ತಟ್ಟಿದ್ರು.
ಹಾಡಿದಿರಿ.
ಹಾಗೆ ಹೀಗೆ ಅನೇಕ ಜನ ಕವಿಗಳು. ಆಮೇಲೆ ಚನ್ನವೀರ ಕಣವಿಯವರು ಕಾರ್ಕಳಕ್ಕೆ ಬಂದು ನಾನು ಅವರ ಕವನಗಳನ್ನು ಹಾಡಿದೆ. ಅದನ್ನು ಅವರು ಮೆಚ್ಚಿಕೊಂಡು ಅವರ ಇನ್ನೊಂದು ಕವನ ಸಂಕಲನದಲ್ಲಿ ಕೆದಲಾಯರು ಹಾಡಿದ್ದನ್ನು ಕೇಳಿ ಹಾಡುಗಾರಿಕೆಗೆ ಒಗ್ಗುವಂತಹ ಪದ್ಯಗಳನ್ನೆಲ್ಲ ಈ ಪುಸ್ತಕದಲ್ಲಿ ಸಂಗ್ರಹಿಸಿದ್ದೇನೆ ಅಂತ ಅವರು ಅದರಲ್ಲಿ ಬರೆದಿದ್ರು.
ಹೌದು.
ಆಮೇಲೆ ಅವರ ಕವನಗಳನ್ನ ಅವರು ವಾಚನ ಮಾಡುವುದು, ನಾನು ಹಾಡುವಂತಹ ಕಾರ್ಯಕ್ರಮ ಆಗಿ ಇದು ಬಹಳ ಪ್ರಸಿದ್ಧಿಯಾಗಿದೆ.
ಕಣವಿಯವರ ವಾಚನ, ಕೆದಲಾಯರ ಗಾನ ಅಂತ ಹೇಳಿ ಕಾರ್ಕಳ ಸಾಹಿತ್ಯ ಸಂಘದವರು ಮಾಡಿದರು.
ಹಾಂ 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 ಮಾಡಿದರು. ಹಾಂ, ಓ, ಅದು ನಿಜವಾಗ್ಲೂ ಒಳ್ಳೆಯದು, ಒಳ್ಳೆಯದು.
ಹೀಗೆ ಹೌದು, ಹೀಗೆ ಎಲ್ಲ ಕವಿಗಳದ್ದು ಸಂಪರ್ಕ, ಹೆಚ್ಚಿನ ಕವಿಗಳದ್ದು ಸಂಪರ್ಕ ಇದೆ.
ಹೌದು. ಹಾಂ ಹೌದು, ಸಂಪರ್ಕ ಇದೆ. ಹೌದು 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 ಹೌದು.
GS ಶಿವರುದ್ರಪ್ಪನವರು ಬಂದಿದ್ದರು.
ಹಾಂ, GS ಶಿವರುದ್ರಪ್ಪನವರು. ಹಾಂ
ಅವರ ಎದುರುಗಡೆಯಲ್ಲಿ ಅವರ ಕವನ ಹಾಡಿ ಅವರು ನನಗೆ
ಹಾಂ ಹ್ಞೂ
ಮೊಮೆಂಟೋವನ್ನು ಕೊಟ್ಟು ಹರಿಸಿದ್ದಾರೆ.
ಹಾಂ ಹರಿಸಿದ್ದಾರೆ. ಓ, ಇದು ಎಲ್ಲರಿಗೂ ಸಿಕ್ಕುವ ಅದೃಷ್ಟ ಅಲ್ಲ ಸರ್ ಇದು.
ಹೀಗೆ ಹೌದು
ಇದು Chandrashekara ಕೆದ್ಲಾಯರ ಅದೃಷ್ಟ, Chandrashekara ಸಾಧನೆ ಇದೊಂದು.
ಹೌದು ಹೌದು.
ಏನಂತೀರಿ?
ನಾನು ಅದರಲ್ಲಿ ರಾಗದ ಜೊತೆಗೆ ಸಾಹಿತ್ಯದ ಸ್ಪಷ್ಟತೆಗೆ ಹೆಚ್ಚು ಗಮನ ಕೊಡ್ತಾ ಇರೋದ್ರಿಂದ ಕವಿಗಳಿಗೆಲ್ಲ ಅದು ಇಷ್ಟ ಆಗ್ತದೆ.
ಹಾಂ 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 ಇಷ್ಟ ಆಗುತ್ತೆ, ಇಷ್ಟ ಆಗುತ್ತೆ ಅಲ್ವಾ ಸರ್?
ಹೌದು.
ಹಾಗೆ CD ಎಲ್ಲ ಆಗಿರ್ಬೋದು ನಿಮ್ಮದು ಅಲ್ವಾ?
ಹಾಗಾಗಿ CD ಎಲ್ಲ ಆಗಿದೆ, ತುಂಬ
ತುಂಬ CD ಇದೆ. Chandrashekara Kedlaya CD ಇದೆ ಅಂದರೆ ಜನ ಮುಗಿಬಿದ್ದು ತಗೊಳ್ಳೋದು ನಾನು ನೋಡಿದ್ದೇನೆ.
CD ಆಗಿದೆ.
ಹೌದು.
CD ಈಗ ಭಾವಗೀತೆ ಹಾಡುವಾಗ ಅಂತ ಹೇಳಿದರೆ ಗಣೇಶರೊಟ್ಟಿಗೆ ಬೆಂಗಳೂರಿನಲ್ಲಿ ಆರ್ ಗಣೇಶ ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಸಾರಿ 7 ದಿನ, ಒಂದು ಸಾರಿ 3 ದಿನ, ಮತ್ತೊಂದು ಸಾರಿ 8 ದಿನ, ದಿನ ಸಾಯಂಕಾಲ 2-2 ಗಂಟೆ ನಾನು ಭಾವಗೀತೆ ಹಾಡೋದು, ಗಣೇಶರ ಅದರ ಬಗ್ಗೆ ವ್ಯಾಖ್ಯಾನ ಮಾಡೋದು ನಡೆದಿದೆ.
ಹಾಂ ಹಾಂ, ಆರ್ ಗಣೇಶರ ಜೊತೆಗೆ. ಹಾಂ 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 ಎಲ್ಲ ನಡೆದಿದೆ ಅಲ್ವಾ?
ಅದೆಲ್ಲವೂ CD ಆಗಿದೆ, ಬೆಂಗಳೂರಿನಲ್ಲಿದೆ.
ಎಲ್ಲ CD ಆಗಿದೆ. ಹೌದು.
ಭಾವಗೀತೆ 1, ಭಾವಗೀತೆ 2, ಭಾವಗೀತೆ 3 ಅಂತ ಅದು ಬೆಂಗಳೂರಿನಲ್ಲಿ ಸಿಗ್ತದೆ.
ಹಾಂ ಹೌದು ಹೌದು ಹೌದು.
ಆಮೇಲೆ ಅವರೊಟ್ಟಿಗೆ ನಾನು ಒಂದು 7-8 ವರ್ಷ ಎಲ್ಲೆಲ್ಲ ಅಲ್ಲಿ ಗೋಖಲೆಯಲ್ಲಿ
ಹಾಂ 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 ಗೋಖಲೆ ಸಭಾಭವನ,
ಸಭಾಭವನದಲ್ಲಿ ಕಾವ್ಯವಾಚನ ಮಾಡಿದ್ದು ಆಯಿತಾ.
ಹಾಂ
ಜೈಮಿನಿ ಭಾರತ, ರಾಮಾಯಣ ದರ್ಶನಂ, ಕುಮಾರವ್ಯಾಸ ಭಾರತ, ಇದನ್ನೆಲ್ಲ CD ಮಾಡಿದ್ದಾರೆ.
ಹೌದು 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 ಹೌದು. ಹಾಂ ಮಾಡಿದ್ದಾರೆ. ಹೌದು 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 ಹೌದು.
ಅದು CDಗಳಿದೆ. ಅದೊಂದು 25-30 CDಗಳಿದೆ. ಭಾವಗೀತೆ 1, ಭಾವಗೀತೆ 2, ಭಾವಗೀತೆ 3 ಅನ್ನುವಂತಹ ಪದ್ಯ ನಾನು ಸುಮಾರು ಒಂದು 100, 104, 105 ಪದ್ಯಗಳನ್ನು ಹಾಡಿದ್ದು.
ಹಾಂ ಹಾಡಿದಿರಿ ಅಲ್ಲ ಸರ್?
ಹೌದು, ಅದೆಲ್ಲ ರೆಕಾರ್ಡ್ ಆಗಿ ಆ ಪದ್ಯ ಇದರಲ್ಲಿ ಇದೆ.
ಹೌದು, ಹೌದು ಇದೆ. ಹೌದು ಸರ್.
ಹೌದು
ಹೀಗೆ ನಿಮ್ಮ ಸಾಧನೆ ಬಗ್ಗೆ ಹೇಳ್ತಾ ಹೋದ್ರೆ ಸರ್ ಬಹುಶಃ ಇಡೀ ದಿವಸ ನಾವು ಕೇಳ್ತಾ ಕೂತ್ಕೊಳ್ಬೇಕು, ಅಷ್ಟು ಸಾಧನೆ ಇದೆ ಸರ್ ಅಲ್ವಾ?
ಹೌದು, ಇದೆ ನನಗೆ. ಹೌದು ಹೌದು ಹೌದು.
ಖಂಡಿತ ಖಂಡಿತ ಸರ್. ಸರ್, ಭೋಜನ ಕೂಟಕ್ಕೆಲ್ಲ ಹೋದ್ರೆ ಚೂರ್ಣಿಕೆ ಆಡಿ ಅದರಲ್ಲೇ ತುಂಬ ಪ್ರಸಿದ್ಧಿ ತಗೊಂಡಿದ್ರಿ ಸರ್.
ಹಾಂ ಹಾಂ ಹಾಂ
ಯಾವ್ದಾದ್ರು ಒಂದು ಸಣ್ಣ ಚೂರ್ಣಿಕೆ ನಮಗೋಸ್ಕರ ಸರ್.
ಹಾಂ. ಈಗ ನನಗೆ ಗಣಪತಿದೊಂದು ನೆನಪಾಗ್ತಾ ಇದೆ.
ಹಾಂ ಹಾಂ ಹಾಂ
ವಿಘ್ನದ್ವಾಂತ ನಿವಾರಣೈಕತರಣಿ ವಿಘ್ನಾಟವಿ ಹವ್ಯವಾಟ್ ವಿಘ್ನಂ ವ್ಯಾಲ ಕುಲೋಪ ಪ್ರಮತ್ತ ಗರುಡೋ ವಿಘ್ನೇಭ ಪಂಚಾನನ ವಿಘ್ನೋತ್ತುಂಗಗಿರಿ ಪ್ರಭೇದನ ಭವಿ ವಿಘ್ನಾಬ್ಧಿ ಕುಂಭೋದ್ಭವ ವಿಘ್ನಾಘೌಘನ ಪ್ರಚಂಡ ಪವನೋ ವಿಘ್ನೇಶ್ವರ ಪಾತು ಮಾಂ. ಭೋಜನಕಾಲೇ ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ.
ಹಾಂ. ಗೋವಿಂದ ಗೋವಿಂದ.
ಬ್ರಹ್ಮಾವರ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಥಮ ಅಧ್ಯಕ್ಷರು, ಅಂದರೆ ಪ್ರಥಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ನೀವು.
ಹಾಂ ಹಾಂ
ಪ್ರಥಮ ಅಧ್ಯಕ್ಷರು ಅಂದರೆ ಪ್ರಥಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು.
ಸರಿ.
ಈ ಅಧ್ಯಕ್ಷರು ಇದು ಚರಿತ್ರೆಯಲ್ಲಿ ಉಳಿದು ಹೋಗುವಂಥ ವಿಷಯ ಇದು.
ಹ್ಞೂ
ಇದಕ್ಕೆ ನೀವು ಆಯ್ಕೆಯಾಗಿದ್ದೀರಿ.
ಹ್ಞೂ
ಈ ಬಗ್ಗೆ ನಿಮಗೆ ಹೇಗಾಗಿ ಖುಷಿಯಾಗಿದೆಯಾ ಸರ್?
ನನಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಲಿಕ್ಕೆ ಅಷ್ಟು ಅಂದರೆ ಸಾಹಿತ್ಯ ಅಲ್ಲ ಅಂತ ಒಂದು ಭಾವನೆ ಇತ್ತು.
ಹಾಂ ಹಾಂ ಸಾಹಿತ್ಯ ಅಲ್ಲ ಅಂತ ಹೇಳುದು ನೀವು, ಆದರೆ ಸಾಹಿತ್ಯ ಪ್ರಚಾರ ಮಾಡಿದ್ದು ಸರ್?
ಆದರೆ ಅವರೆಲ್ಲ ಹೇಳಿದರು ಹಾಗೆ, ನೀವು ಸಾಹಿತ್ಯ ಅಲ್ಲದೆ ಇದ್ದರೂ ಸಾಹಿತ್ಯ ಪ್ರಚಾರ ಮಾಡಿದ್ದೀರಿ ಅಂತ.
ಹ್ಞೂ ಹಾಂ ಹೌದು.
ಅದು ನಾನು ಒಪ್ತೇನೆ. ಯಾಕಂತ ಹೇಳಿದರೆ ನನ್ನ ಇಡೀ ಬದುಕಿನಲ್ಲಿ ಕನ್ನಡ ಮಾಸ್ಟರಾಗಿ ಮಕ್ಕಳಿಗೆ ಸಾಹಿತ್ಯದ ಪರಿಚಯವನ್ನು ಮಾಡಿಸಿದ್ದಲ್ಲದೆ ಆ ಪ್ರೇಮವನ್ನು ಬೆಳೆಸುವುದಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಹಾಂ ಹೌದು ಹ್ಞೂ ಹೌದು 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 ಹಾಂ
ಆಯಿತಾ, ಮಕ್ಕಳು ಕೂಡ ನನ್ನ ಸಾಹಿತ್ಯ ವಾಚನವನ್ನೆಲ್ಲ ಕೇಳಿ
ಹೌದು ಹೌದು ಕರೆಕ್ಟ್ ಕರೆಕ್ಟ್. ಹೌದು
ಕ್ಲಾಸ್ನಲ್ಲಿ ಭಾವಯುಕ್ತವಾಗಿ ಇದ್ದವರು ಇದ್ದರು, ಕಣ್ಣಲ್ಲಿ ನೀರು ಬರುವ ದೃಷ್ಟಿಯಲ್ಲಿ ಇದ್ದರು.
ಹೌದು ಹೌದು ಕೇಳಿದ್ದೇನೆ ಕೇಳಿದ್ದೇನೆ. ಹೌದು ಈಗ ಹೌದು ಹೌದು
ಹೌದು, ಯಾಕಂದರೆ ನಾನು GS ಶಿವರುದ್ರಪ್ಪನವರ ಒಂದು ಕವನ ಪಾಠ ಮಾಡುವಾಗ ಸ್ತ್ರೀ ಅಂತ ತಾಯಿಯ ಮಹತ್ವವನ್ನು ಹೇಳ್ತಾ ಇದ್ದದ್ದು.
ಹಾಂ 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 ಹಾಂ
ಆಗ ಒಬ್ಬಳು ಹುಡುಗಿ ಜೋರಾಗಿ ಅಳ್ತಾ ಇದ್ಲು.
ಅಳ್ತಾ ಇದ್ಲು ಅಲ್ವಾ ಸರ್? ಹೌದು ಸರ್.
ಅದು ಹಾಂ
ಈಗ ನಿಮಗೆ ಪ್ರಶಸ್ತಿ ಸಮ್ಮಾನಗಳ ಬಗ್ಗೆ ಮರೆತು ಬಿಟ್ಟಿದ್ದೇವೆ.
ಹಾಂ
ಒಂದೆರಡಲ್ಲ ಸರ್, ಪ್ರಮುಖವಾಗಿ ಹೇಳುದಾದ್ರೆ ನಾನು ಹೇಳ್ತೇನೆ ಸರ್, ಹೇಳಿ ಸರ್.
ಹಾಂ ಹಾಂ ಹೌದು ಹಾಂ
ಕೈಯಾರ KN ಪ್ರಶಸ್ತಿ ಬಂದಿದೆ, ಕರ್ನಾಟಕ ಶ್ರೀ ಪ್ರಶಸ್ತಿ ಬಂದಿದೆ, ಕೊನೆಗೆ ಶಿಕ್ಷಕರಾಗಿ ಕೂಡ ನೀವು ಕನ್ನಡ ಶಿಕ್ಷಕರಾಗಿ ಒಳ್ಳೆಯ ಸಾಧನೆ ಮಾಡಿ ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀರಿ ಸರ್, ಅಲ್ವಾ?
ಹೌದೌದು ಹೌದು ಹ್ಞೂ
ಇದೆಲ್ಲದರ ಜೊತೆಗೆ ಸಾಹಿತ್ಯ ಸಮಾಜದ ಅಧ್ಯಕ್ಷ ಪದವಿ ಉಂಟಲ್ಲ ಸರ್, ಪ್ರಶಸ್ತಿಗಳ ಬಗ್ಗೆ ಹೇಳ್ತಾ ಹೋದ್ರೆ ಸರ್ ಒಂದು ಅರ್ಧ ಗಂಟೆ ಬೇಕು, ಅಷ್ಟು ಪ್ರಶಸ್ತಿಗಳು ನಿಮಗೆ ಬಂದಿದೆ.
ಹಾಂ ಹೌದು ಹಾಂ
ಆ ಪುಸ್ತಕದಲ್ಲಿ ನಾನು ಗಮನಿಸಿದ್ದೇನೆ ಸರ್. ನಿಮ್ಮ ಬಗ್ಗೆ ಇವರು ಕಾಂತಾವರ ಕನ್ನಡ ಸಂಘದವರು ಪುಸ್ತಕ ಕೂಡ ಮಾಡಿದ್ದಾರೆ ಸರ್, ಅದನ್ನು ನಾನು ಗಮನಿಸಿದ್ದೇನೆ ಸರ್.
ಮಾಡಿದ್ದಾರೆ.
ಇದರ ಜೊತೆಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರಿ, ಇದಕ್ಕೆ ನೀವು ಅರ್ಹರು ಅಂತ ನಾನು ಹೇಳ್ತೇನೆ ಸರ್.
ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು, ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು, ಕರೆವ ಕೈಗೆ ಉದಿದೋ ಕಣಸುಗಳ ಹರಕೆ, ಕುರಿತಪ್ಪದೊಮ್ಮುಖದ ಬಯಕೆ ಬೆಂಬಲಕ್ಕೆ, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು, ಇರುವೆಲ್ಲವನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಸಾಮಗಾನದ ಗರಿಯ ಮೇಲೆ, ಸಾಮರಸ್ಯದ ಸಾಮಗಾನದ ಗರಿಯ ಮೇಲೆ ತೇಲಿ ಬರಲಿದೆ ನೋಡು ನಮ್ಮ ನಾಡು, ತೇಲಿ ಬರಲಿದೆ ನೋಡು ನಮ್ಮ ನಾಡು, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು, ರಸದ ಬೀಡೊಂದನು, ರಸದ ಬೀಡೊಂದನು ಕಟ್ಟುವೆವು.
ಬೇಡ.